Hi, hello, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesh HR. ಸ್ನೇಹಿತರೆ, ಈಗಾಗಲೇ ಕುಟುಂಬ ಹೊಂದಿರುವ ಜಮೀನು ವಿವರ ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ಮಾಹಿತಿಯನ್ನು ಒಂದು ಮೊದಲನೇ ವಿಡಿಯೋದಲ್ಲಿ ನಾನು ಹಂಚ್ಕೊಂಡಿದ್ದೀನಿ. ಅದರ ಮುಂದುವರೆದ ಭಾಗವನ್ನು ಮೊಬೈಲ್ ಆ್ಯಪನ್ನು ಬಳಸಿ ಯಾವ ರೀತಿ ಮಾಹಿತಿಯನ್ನು ನಾವು ತುಂಬಬಹುದು ಅನ್ನೋದಕ್ಕೆ ಹೇಳ್ತಾ ಹೋಗ್ತೀನಿ. ಒಂದು ವೇಳೆ ಕುಟುಂಬವು ಜಮೀನು ಹೊಂದಿದ್ದಲ್ಲಿ ಜಮೀನಿನ ವಿಧ, ಸ್ವಾಧೀನತೆಯ ರೀತಿ, ಜಮೀನು ಹೊಂದಿರುವ ವಿಸ್ತೀರ್ಣ ಹಾಗೂ ನೀರಾವರಿಯ ಮೂಲ ಈ ಮಾಹಿತಿಗಳನ್ನು ಕೊಟ್ಟಿರುವ ಆಯ್ಕೆ ಹಿಂದೆ ಇರುವ ಚೆಕ್ ಬಾಕ್ಸ್ ಮೂಲಕ ಆಯ್ಕೆ ಮಾಡಿಕೊಳ್ಳಬೇಕು ಹಾಗೂ ವಿಸ್ತೀರ್ಣವನ್ನು ಎಕರೆ ಗುಂಟೆಗಳಲ್ಲಿ ನಮೂದು ಮಾಡಬೇಕು. ಜಮೀನು ಹೊಂದಿರುವ ನೀರಾವರಿಯ ಮೂಲವನ್ನು ಡ್ರಾಪ್ ಡೌನ್ ಲಿಸ್ಟ್ ಬಾಕ್ಸ್ನಿಂದ ಆಯ್ಕೆ ಮಾಡಿಕೊಳ್ಳಬೇಕು. ಕೃಷಿ ಸಂಬಂಧಿತ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಕುಟುಂಬವು ಕೃಷಿ ಸಂಬಂಧಿತ ಯಾವುದಾದರೂ ಚಟುವಟಿಕೆಯಲ್ಲಿ ನಿರತರಾಗಿದ್ದಲ್ಲಿ ಸದರಿ ಚಟುವಟಿಕೆಯನ್ನು ಡ್ರಾಪ್ ಡೌನ್ ಲಿಸ್ಟ್ ಬಾಕ್ಸ್ನಿಂದ ಆಯ್ಕೆ ಮಾಡಿಕೊಳ್ಳಬೇಕು. ಕೃಷಿ ಸಂಬಂಧಿತ ಚಟುವಟಿಕೆಗಳು ಇಲ್ಲಿದೆ: ಹೈನುಗಾರಿಕೆ, ಕೋಳಿ ಸಾಕಣೆ, ಮೀನುಗಾರಿಕೆ, ರೇಷ್ಮೆ ಸಾಕಾಣಿಕೆ, ಕುರಿ ಮತ್ತು ಮೇಕೆ ಸಾಕಾಣಿಕೆ, ಹಂದಿ ಸಾಕಾಣಿಕೆ, ಜೇನು ಸಾಕಾಣಿಕೆ, ಮೊಲ ಸಾಕಾಣಿಕೆ, ಇತರೆ ಯಾವುದಾದರೂ ಇದ್ದಲ್ಲಿ ನನ್ ಅಂತಕ್ಕಂಥದ್ದು ಕೊಡ್ತಕ್ಕಂಥದ್ದು. ನಂತರ ಕುಟುಂಬ ಹೊಂದಿರುವ ಸ್ಥಿರಾಸ್ತಿ ವಿವರ. ಕುಟುಂಬವು ಹೊಂದಿರುವ ಸ್ಥಿರಾಸ್ತಿ ವಿವರವನ್ನು ಕೆಳಗೆ ಕೊಟ್ಟಿರುವ ಸಂಬಂಧಿಸಿದ ಚೆಕ್ ಬಾಕ್ಸನ್ನು ಟಿಕ್ ಮಾಡಿ ಸಂಖ್ಯೆಯನ್ನು ನಮೂದಿಸಬೇಕು. ವಾಸದ ಮನೆ, ವಾಣಿಜ್ಯ ಕಟ್ಟಡ, ಫ್ಯಾಕ್ಟರಿ ಕಟ್ಟಡ, ಇತರೆ ಕಟ್ಟಡ, ಖಾಲಿ ನಿವೇಶನ ಇವನ್ನು ನಾವು ಮೆನ್ಷನ್ ಮಾಡುತ್ತಾ ಹೋಗಬೇಕಾಗುತ್ತೆ. ಕುಟುಂಬವು ಹೊಂದಿರುವ ಸ್ಥಿರಾಸ್ತಿ ವಿವರ. ಕುಟುಂಬವು ಹೊಂದಿರುವ ಸ್ಥಿರಾಸ್ತಿ ವಿವರವನ್ನು ಕೆಳಗೆ ಕೊಟ್ಟಿರುವ ಸಂಬಂಧಿಸಿದ ಚೆಕ್ ಬಾಕ್ಸನ್ನು ಟಿಕ್ ಮಾಡುವ ಸಂಖ್ಯೆಯನ್ನು ನಮೂದು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ನಂತರ ಕುಟುಂಬವು ಸರ್ಕಾರದಿಂದ ಪಡೆದಿರುವ ಸವಲತ್ತುಗಳು. ಕುಟುಂಬವು ಸರ್ಕಾರದಿಂದ ಪಡೆದಿರುವ ಸವಲತ್ತುಗಳ ಮಾಹಿತಿಯನ್ನು ಡ್ರಾಪ್ ಡೌನ್ ಬಾಕ್ಸಲ್ಲಿ ನೀಡಲಾಗಿದೆ. ಅದರಲ್ಲಿ ಸಂಬಂಧಪಟ್ಟಂಥದ್ದನ್ನು ಆಯ್ಕೆಯನ್ನು ಮಾಡಿಕೊಂಡು ನೀಡ್ಬೋದು. ಉದಾಹರಣೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನು ಕುಟುಂಬದ ಸದಸ್ಯರು ಪಡ್ಕೊಂಡಾರೆ ಅದಕ್ಕೆ ಟಿಕ್ಕನ್ನು ಮಾಡಲಾಗಿದೆ. ಸೊ ವೃದ್ಧಾಪ್ಯ ವೇತನವನ್ನು ಪಡ್ತಾ ಇದ್ದರೆ ಅದಕ್ಕೆ ನಾವು ಮೆನ್ಷನ್ನ ಮಾಡ್ಬೋದು ಅಂತಕ್ಕಂಥದ್ದು. ನೀವು ನೆಲೆಸಿರುವ ಸ್ಥಳ ಎಂಥವುದು ಅಂತಕ್ಕಂಥದ್ದು ಆಯ್ಕೆ ಮಾಡೋದಕ್ಕೆ ಕುಟುಂಬವು ನೆಲೆಸಿರುವ ಸ್ಥಳ ಎಂಥವುದು ಎಂಬುದನ್ನು ಆಯ್ಕೆಯನ್ನು ಮಾಡಬೇಕಾಗುತ್ತೆ. ಉದಾಹರಣೆ, ನಗರ ಪ್ರದೇಶ, ನಗರ ಕೊಳಚೆ ಪ್ರದೇಶ, ಗ್ರಾಮೀಣ ಪ್ರದೇಶ, ಗ್ರಾಮೀಣ ಪ್ರದೇಶ, ಅರಣ್ಯ ಪ್ರದೇಶ ಮತ್ತು ಗುಡ್ಡಗಾಡು ಪ್ರದೇಶ. ಇನ್ನು ವಾಸವಿರುವ ಮನೆಯ ವಿಧ ಹಾಗೂ ಉಪಯೋಗವನ್ನು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಪಕ್ಕಾ ಮನೆ, ಇಟ್ಟಿಗೆ ಗೋಡೆ, ಮಂಗಳೂರು ಹಂಚು ಮೇಲ್ಛಾವಣಿ ಹೊಂದಿರತಕ್ಕಂಥದ್ದು, ಕಚ್ಚಾ ಮನೆ, ಮಣ್ಣಿನ ಗೋಡೆ ಹಾಗೂ ಹೆಂಚಿನ ಮನೆ, ಗುಡಿಸಲು, ತೆಂಗು, ಅಡಿಕೆ, ಸೋಗೆ ಅಥವಾ ಹುಲ್ಲು ಹೊದಿಕೆ ಇರ್ತಕ್ಕಂಥ ಮನೆ ಅಥವಾ ಇತರೆಯನ್ನು ಆಯ್ಕೆಯನ್ನು ಮಾಡಬೇಕಾಗುತ್ತೆ. ಇನ್ನು ಕುಟುಂಬವು ಮನೆಗೆ ಹೊಂದಿರುವ ಕುಡಿಯುವ ನೀರಿನ ಮೂಲದ ವಿವರವನ್ನು ಆಯ್ಕೆಯನ್ನು ಮಾಡಬೇಕಾಗುತ್ತೆ. ಬೀದಿ, ಕೊಳಾಯಿ, ಕೈಪಂಪು, ಸಾರ್ವಜನಿಕ ಬಾವಿ, ನದಿ, ಕಾಲುವೆ, ಝರಿ, ಮನೆ ಆವರಣ, ಮನೆ ಆವರಣದೊಳಗೆ ಬಾವಿ, ಬೋರ್ವೆಲ್, ಟ್ಯಾಂಕರ್ ಮೂಲಕ ಇತ್ಯಾದಿಗಳನ್ನು ಆಯ್ಕೆಯನ್ನು ಮಾಡಬೇಕಾಗುತ್ತೆ. ನಂತರ ಕುಟುಂಬವು ಅಡಿಗೆ ಮನೆಗೆ ಬಳಸುವ ಪ್ರಮುಖ ಇಂಧನದ ವಿವರವನ್ನು ಕೂಡ ನಾವು ಬಳಸಬೇಕಾಗುತ್ತೆ. ವಿದ್ಯುತ್, ಸೀಮೆಎಣ್ಣೆ, ಗ್ಯಾಸ್, ಜೈವಿಕ ಅನಿಲ ಇತ್ಯಾದಿ.
ಕುಟುಂಬವು ಹಾಲಿ ವಾಸವಿರುವ ಮನೆಯ ಮಾಲೀಕತ್ವದ ಸ್ವರೂಪವನ್ನು ಕೂಡ ಮಾಡಬೇಕಾಗತ್ತೆ. ಸ್ವಂತ ಮನೆಯೋ ಅಥವಾ ಬಾಡಿಗೆ ಮನೆಯೋ ಅಥವಾ ವಸತಿ ಗೃಹನೋ, ವಸತಿ ಯೋಜನೆಯಲ್ಲಿ ಮಂಜೂರಾದ ಮನೆಯೋ ಅಥವಾ ತಾತ್ಕಾಲಿಕ ವಸತಿನೋ ಅಂತಕ್ಕಂಥದ್ದನ್ನು ಡ್ರಾಪ್ ಡೌನ್ ಬಾಕ್ಸಿಂದ ಆಯ್ಕೆಯನ್ನು ಮಾಡಬೇಕಾಗುತ್ತೆ. ನಂತರ ಕುಟುಂಬ ನಿವೇಶನ ಹೊಂದಿರುವ ಮಾಹಿತಿಯನ್ನು ಆಯ್ಕೆಯನ್ನು ಮಾಡಬೇಕಾಗುತ್ತೆ. ನಿವೇಶನವನ್ನು ಹೊಂದಿದ್ದರೆ ನಿವೇಶನ ಕುಟುಂಬಕ್ಕೆ ಬಂದ ರೀತಿಯನ್ನು ಎಂಬುದನ್ನು ಕೊಟ್ಟಿರುವ ಡ್ರಾಪ್ ಡೌನ್ ಬಾಕ್ಸ್ನಿಂದ ಆಯ್ಕೆಯನ್ನು ಮಾಡ್ಕೋಬೇಕಾಗುತ್ತೆ. ಸರ್ಕಾರ ನೀಡಿದ್ದು ಅಥವಾ ಸ್ವಂತ, ಅನಧಿಕೃತ ಸ್ವಾಧೀನ, ಸರ್ಕಾರಿ ಜಾಗದಲ್ಲಿ ಅಥವಾ ಖಾಸಗಿ ಜಾಗದಲ್ಲಿ ಅನ್ನೋದನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ಇನ್ನು ಕುಟುಂಬವು ಹೊಂದಿರುವ ಶೌಚಾಲಯ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಮನೆ ಒಳಗೆ ಇದೆಯೋ ಅಥವಾ ಮನೆ ಆವರಣದಲ್ಲಿ ಇದೆಯೋ, ಸಾರ್ವಜನಿಕ ಶೌಚಾಲಯ ಆಗಿದೆಯೋ ಅಥವಾ ಬಯಲು ಪ್ರದೇಶದಲ್ಲಿ ಇದೆಯೋ ಅಂತಕ್ಕಂಥದ್ದನ್ನು ಮೆನ್ಷನ್ ಮಾಡ್ತಾ ಹೋಗಬೇಕಾಗುತ್ತೆ. ನಂತರ 15ನೇದಾಗಿ ಕುಟುಂಬ ಹೊಂದಿರುವ ದೀಪದ ಮೂಲದ ವಿವರವನ್ನು ಆಯ್ಕೆ ಮಾಡಬೇಕಾಗುತ್ತೆ. ವಿದ್ಯುತ್ತು, ಸೀಮೆಎಣ್ಣೆ, ಎಣ್ಣೆ ದೀಪ, ಸೌರ ದೀಪ, ಗ್ಯಾಸ್ ಮತ್ತು ಜೈವಿಕ ಅನಿಲವನ್ನು ಆಯ್ಕೆಯನ್ನು ಮಾಡಬೇಕಾಗುತ್ತೆ. ಇನ್ನು ಕುಟುಂಬದ ಯಾವುದಾದರೂ ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದೆಯೇ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವೇಳೆ ಕುಟುಂಬವು ಸಾಮಾಜಿಕ ತಾರತಮ್ಯದಂಥ ಸಮಸ್ಯೆ ಎದುರಿಸುತ್ತಿದ್ದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಡ್ರಾಪ್ ಡೌನ್ ಲಿಸ್ಟ್ ಬಾಕ್ಸ್ನಿಂದ ಆಯ್ಕೆಯನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು, ತಾರತಮ್ಯದ ಆಯ್ಕೆಯನ್ನು ಎಷ್ಟನ್ನು ಕೊಡಲಾಗಿದೆ ಅಂತಕ್ಕಂಥದ್ದು. ನಂತರ ಕುಟುಂಬವು ಸಂಸ್ಥೆ ಅಥವಾ ಘಟಕಗಳನ್ನು ಸ್ಥಾಪಿಸಲಾಗಿದೆಯೇ ಹೊಂದಿದೆಯೇ ಅಂತಕ್ಕಂಥದ್ದು. ಕುಟುಂಬವು ಸಂಸ್ಥೆಯ ಘಟಕಗಳನ್ನು ಸ್ಥಾಪಿಸಲು ಅಥವಾ ಹೊಂದಿದ್ದಲ್ಲಿ ಕೊಟ್ಟಿರೋದು ಉದಾಹರಣೆ ಯಾವಪ್ಪ ಅಂದರೆ ಶಾಲಾ ಕಾಲೇಜು, ವೈದ್ಯಕೀಯ ಅಥವಾ engineering college, hotel, restaurant, petrol bunk, ಕಬ್ಬಿಣ ಮತ್ತು ಸಿಮೆಂಟ್ ವಿತರಣಾ ಏಜೆನ್ಸಿ, LPG ವಿತರಣಾ ಏಜೆನ್ಸಿ, ಕಲ್ಲು ಗಣಿಗಾರಿಕೆ, ಕಲ್ಲು ಪುಡಿ ಮಾಡುವ ಘಟಕ, ಇಟ್ಟಿಗೆ ತಯಾರಿಕಾ ಘಟಕ, ಹಾಲಿ ಡೇರಿ, ಇದನ್ನು ನೋಡಬೇಕಾಗುತ್ತೆ. ಎಲ್ಲ ಮಾಹಿತಿ ಹಿಂದೀಕರಿಸಿದ ನಂತರ, ಅಂದರೆ ಮೊದಲನೇ ಆ್ಯಪನ್ನು ಸಮೀಕ್ಷೆ ಪ್ರಾರಂಭ ಮಾಡಿದ ನಂತರ ಸಮೀಕ್ಷೆಗೆ ಸಂಬಂಧಿಸಿದಂತೆ ಕುಟುಂಬದ ಎಲ್ಲ ಮಾಹಿತಿ ಹಿಂದೀಕರಿಸಿದ ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸದರಿ ಕುಟುಂಬದ ಹಿಂದೀಕರಿಸಿದ ಎಲ್ಲ ಮಾಹಿತಿಯನ್ನು ವೀಕ್ಷಿಸಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ನಂಬರ್ ಜನರೇಟ್ ಆಗುತ್ತದೆ. ಮಾಹಿತಿ ನೀಡಿದ ಸದಸ್ಯರ ಸಹಿತಿಯ ಭಾವಚಿತ್ರವನ್ನು ಸೆರೆ ಹಿಡಿದು ಮತ್ತೊಮ್ಮೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿಗೆ ಸದರಿ ಕುಟುಂಬದ ಸಮೀಕ್ಷಾ ಕಾರ್ಯ ಪೂರ್ಣಗೊಳ್ಳುತ್ತದೆ. ಸೊ ಒಟ್ಟಾರೆಯಾಗಿ ನಾವು ಪ್ರಿವ್ಯೂನಲ್ಲಿ ಮಾಹಿತಿಯನ್ನು ನೋಡ್ಬೋದು. ಎಲ್ಲ ಮಾಹಿತಿ ಸರಿ ಇತ್ತು ಅಂತೇಳಿದರೆ ನಾವು ಸಬ್ಮಿಟ್ ಬಟನ್ನ ಕ್ಲಿಕ್ಕನ್ನು ಮಾಡುವುದರ ಮೂಲಕ ನಾವು ಸಮೀಕ್ಷಾ ಕಾರ್ಯವನ್ನು ಪೂರ್ಣಗೊಳಿಸ್ಬೋದು. ಒಟ್ಟಾರೆಯಾಗಿ ಇದಾಗಿತ್ತು ಮೊಬೈಲ್ ಆ್ಯಪನ್ನು ಬಳಸಿ ಸಂಪೂರ್ಣವಾಗಿ SC ಕುಟುಂಬದ, ಅಂದರೆ ಪರಿಶಿಷ್ಟ ಜಾತಿ ಕುಟುಂಬದ ಸಂಪೂರ್ಣ ಮಾಹಿತಿಯನ್ನು ಯಾವ ರೀತಿ ಆ್ಯಪಲ್ಲಿ ಹಿಂದೀಕರಿಸಬೇಕು ಅಂತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ಪ್ರಶ್ನಾವಳಿಗಳನ್ನು ಈಗಾಗಲೇ ಪ್ರಶ್ನಾಕೋಟೆಯಲ್ಲಿ ರಚನೆಯನ್ನು ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಒಟ್ಟಾರೆಯಾಗಿ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ತೆ.